ಟಾಪ್ ಕ್ವಾಲಿಟಿ और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನಾನೀಗ Agrahara ದ ಪ್ರಸನ್ನ ಸಾಯಿ ಮಂದಿರದ ನೆಲಮಾಳಿಗೆಯ ದ್ವಾರದ ಬಳಿ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ಇದೇ ಒಂದು ದ್ವಾರ ನೆಲಮಾಳಿಗೆಗೆ ಹೋಗುವಂಥದ್ದು. ವರ್ಷಕ್ಕೊಮ್ಮೆ ಮಾತ್ರ ಈ ನೆಲಮಾಳಿಗೆಯ ದ್ವಾರವನ್ನು ತೆರೆಯಲಾಗ್ತದೆ ಮತ್ತು ಭಕ್ತರಿಗೆ ಆ ದರ್ಶನಕ್ಕೆ ಅವಕಾಶವನ್ನು ನೀಡಲಾಗ್ತದೆ. ನೀವು ನೋಡ್ತಾ ಇರ್ಬೋದು, ಅಂದರೆ ಆ ದೇವಸ್ಥಾನ ಏನು ಮೇಲ್ಭಾಗದಲ್ಲಿ ಸಾಯಿಬಾಬನ ವಿಗ್ರಹವನ್ನು ನೋಡಿದ್ರಿ, ಅದರ ಕೆಳಭಾಗದಲ್ಲಿ ಒಂದು ವಿಶೇಷವಾದಂತಹ ನೆಲಮಾಳಿಗೆ ಇದೆ. ರಾಜರ ಕಾಲದಲ್ಲಿ ನಿರ್ಮಾಣವಾದಂಥದ್ದು. ಅಂದರೆ ಈ ಹಿಂದೆ ರಾಜರ ಕಾಲದಲ್ಲಿ ಸಾಕಷ್ಟು ನೆಲಮಾಳಿಗೆಗಳು, ಸುರಂಗಗಳನ್ನು ಕಾಣ್ತಾ ಇದ್ವಿ. ಅದೇ ರೀತಿಯಾದಂತಹ ಒಂದು ನೆಲಮಾಳಿಗೆಯಲ್ಲಿ ಈ ವಿಶೇಷವಾದಂತಹ ನೆಲಮಾಳಿಗೆ ಸಾಯಿಬಾಬನನ್ನು ತಾವು ನೋಡ್ತಾ ಇರ್ಬೋದು. ಈ ಒಂದು ವಿಶೇಷವಾದಂತಹ ವಿಗ್ರಹ ಏನಿದೆ, ಸಾಯಿಬಾಬಾ ಮೂರ್ತಿ, ಈ ಸಂಪೂರ್ಣವಾದಂತಹ ಈ ಚಿತ್ರಣ ಏನಿದೆ ಎಲ್ಲವನ್ನೂ ಸಹ ವರ್ಷಕ್ಕೊಮ್ಮೆ ಮಾತ್ರ ದರ್ಶನ ಪಡೀಲಿಕ್ಕೆ ಭಕ್ತರಿಗೆ ಅವಕಾಶ ಸಿಗ್ತದೆ. ಅಂದರೆ ಸಾಯಿಬಾಬಾ ದೇಗುಲದಲ್ಲಿ ಪ್ರತಿ ಗುರುವಾರ ಅಂದರೆ ವಿಶೇಷವಾದಂಥ ಪೂಜೆ ಇರ್ಬೋದು, ಆರತಿ ಇರ್ಬೋದು, ಪ್ರಸಾದ ವಿನಿಯೋಗ, ಅನ್ನ ಸಂತರ್ಪಣೆ ಎಲ್ಲ ಕಾರ್ಯಕ್ರಮಗಳ ಜೊತೆಗೆ ವರ್ಷಕ್ಕೊಮ್ಮೆ ಮಾತ್ರ ಈ ಒಂದು ಸ್ಥಳ ಏನು ನೆಲಮಾಳಿಗೆಯಲ್ಲಿರುವಂತಹ ಸಾಯಿಬಾಬನ ದರ್ಶನವನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ನೀವು ನೋಡ್ತಾ ಇರ್ಬೋದು, ಅಲ್ಲಿ ಆ ಬೆಳ್ಳಿ ಪಲ್ಲಕ್ಕಿಯ ಆ ಒಂದು ಇದರಲ್ಲಿ ಸಾಯಿಬಾಬನ ವಿಶೇಷವಾದಂತಹ ಭಾವಚಿತ್ರ ಇರುವಂಥದ್ದು. ಆ ಒಳಭಾಗದಲ್ಲಿರುವಂತಹ ಸಾಯಿಬಾಬನ ಆ ಭಾವಚಿತ್ರವನ್ನು ಕಣ್ತುಂಬಿಕೊಳ್ಳಿಕ್ಕೆ ವರ್ಷ ಪೂರ್ತಿ ಭಕ್ತರು ಕಾಯ್ತಾ ಇರ್ತಾರೆ. ಅದರ ಜೊತೆಗೆ ಕೆಳಭಾಗದಲ್ಲಿ ನೋಡಿದ್ರೆ ಶಯನೋತ್ಸವದಲ್ಲಿರುವಂಥದ್ದು, ಅಂದರೆ ಶಯನದ ಸ್ಥಿತಿಯಲ್ಲಿರುವಂತಹ ಸಾಯಿಬಾಬನ ವಿಗ್ರಹವನ್ನು ನೋಡ್ಬೋದು. ಅದರ ಜೊತೆಗೆ ಪಂಚಲೋಹಗಳಿಂದ ವಿಗ್ರಹ ಇರ್ಬೋದು, ಮತ್ತು ಸಾಯಿಬಾಬರ ವಿವಿಧ ಜೀವನ ಚರಿತ್ರೆಗಳ ಆ ವಿಗ್ರಹಗಳಿರ್ಬೋದು, ಮತ್ತು ಬೆಳ್ಳಿಯಲ್ಲಿರುವಂತಹ ಎಲ್ಲ ದೇವರುಗಳನ್ನು ಒಂದು ಪ್ರತಿಷ್ಠಾಪಿಸುವಂಥದ್ದಾಗ್ತದೆ. ಅದರ ಜೊತೆಗೆ ನೀವು ಇಲ್ಲಿಯ ಪ್ರಮುಖ ಆಕರ್ಷಣೆ ಅಂತ ಹೇಳಿದ್ರೆ, ಅಂದರೆ ನೆಲಮಾಳಿಗೆಯ ಸಾಯಿಬಾಬಾ ವರ್ಷಕ್ಕೊಮ್ಮೆ ದರ್ಶನ ನೀಡುವಂಥದ್ದು. ಆ ಒಂದು ಮೂರ್ತಿಯನ್ನು ನೋಡ್ತಾ ಇರ್ಬೋದು. ಸಾಕಷ್ಟು ಜೀವ ಕಳೆ ಇರುವಂತಹ ಆ ಒಂದು ಸಾಯಿಬಾಬನ ವಿಗ್ರಹ ಅದಾಗಿದೆ. ಆ ಒಂದು ವಿಗ್ರಹದ ರೂಪವನ್ನು ಕಣ್ತುಂಬಿಕೊಳ್ಳಿಕ್ಕೆ ಸಾವಿರಾರು ಭಕ್ತರು ಗುರುಪೂರ್ಣಿಮೆಗೋಸ್ಕರ ಕಾಯ್ತಾರೆ. ವರ್ಷಕ್ಕೊಮ್ಮೆ ಬರುವಂತಹ ಗುರುಪೂರ್ಣಿಮೆಯ ಪ್ರತಿನಿತ್ಯದ ಪೂಜೆ ನಂತರ ಐದನೇ ದಿನ ಈ ಸಾಯಿಬಾಬಾ ನೆಲಮಾಳಿಗೆಯ ಸಾಯಿಬಾಬಾ ಏನಿದೆ ಆ ವಿಶೇಷವಾದಂತಹ ದರ್ಶನವನ್ನು ಪಡಿತಾರೆ. ಮತ್ತು ನೀವು ನೋಡ್ತಾ ಇರ್ಬೋದು, ಸಾಕಷ್ಟು ನೈವೇದ್ಯಕ್ಕೆ ಎಲ್ಲ ರೀತಿಯಾದಂತಹ ಫಲಗಳಿರ್ಬೋದು, ಮತ್ತು ಅದೇ ರೀತಿಯಾಗಿ ಸಿಹಿ ತಿನಿಸುಗಳಿರ್ಬೋದು, ಎಲ್ಲವನ್ನೂ ಸಹ ನೈವೇದ್ಯಕ್ಕೆ ಇಡುವಂಥ ಕೆಲಸವನ್ನು ಮಾಡಲಾಗ್ತದೆ. ಈ ಎಲ್ಲ ಚಿತ್ರವನ್ನು ಅಂದರೆ ಕಣ್ತುಂಬಿಕೊಳ್ಳಿಕ್ಕೆ ಭಕ್ತರು ನೆಲಮಾಳಿಗೆಗೆ ಆಗಮಿಸುವಂಥ ಕೆಲಸ ಆಗ್ತದೆ. ವರ್ಷಕ್ಕೆ ಒಮ್ಮೆ ಮಾತ್ರ ಈ ಒಂದು ನೆಲಮಾಳಿಗೆಯ ದರ್ಶನ ಪಡೀಲಿಕ್ಕೆ ಅವಕಾಶವನ್ನು ಸಿಗುವಂಥದ್ದು. ಇದಕ್ಕಾಗಿಯೇ ಸಾಕಷ್ಟು ಕಾತುರದಿಂದ ಕಾಯ್ತಾ ಇರ್ತಾರೆ. ಯಾಕಂದರೆ ವರ್ಷಕ್ಕೊಮ್ಮೆ ದರ್ಶನ ಸಿಗೋದು ಅಂದರೆ ಖಂಡಿತವಾಗಿಯೂ ವಿಶೇಷದಲ್ಲಿ ವಿಶೇಷವಾದಂಥದ್ದು. ಅದೇ ಕಾರಣಕ್ಕಾಗಿ ಈ ಒಂದು ದರ್ಶನವನ್ನು ಪಡೀಲಿಕ್ಕೆ ಭಕ್ತರು ಆಗಮಿಸ್ತಾರೆ. ಆ ಭಕ್ತರಿಗೆ ವರ್ಷಕ್ಕೆ ಈ ಒಂದು ದರ್ಶನ ಸಿಗ್ತದೆ. ಈ ಬಗ್ಗೆ ಮಾತಾಡಲಿಕ್ಕೆ ಈ ಒಂದು ದೇವಸ್ಥಾನದವರು ನಮ್ಮ ಜೊತೆಗಿದ್ದಾರೆ. ಸಾಮಾನ್ಯವಾಗಿ ವರ್ಷಕ್ಕೊಮ್ಮೆ ದರ್ಶನ ಕೊಡುವಂಥ ಹಾಸನಾಂಬೆಯನ್ನು ನೋಡಿದ್ದೇವೆ. ಇಲ್ಲಿ ಸಾಯಿಬಾಬಾ ವರ್ಷಕ್ಕೊಮ್ಮೆ ದರ್ಶನ ಕೊಡ್ತಾರೆ. ಏನಿದರ ವಿಶೇಷತೆ, ಹೇಗೆ ಅಂತ?
ಓಂ ಶ್ರೀ ಗಣೇಶಾಯ ನಮಃ, ಓಂ ಶ್ರೀ ಸಾಯಿನಾಥಾಯ ನಮಃ. ಇದು ಈ ಜಾಗ ಶ್ರೀ ಶ್ರೀ ನಾರಾಯಣ ಮಹಾರಾಜ ಅವರು 1954ನೇ ಇಸ್ವಿನಲ್ಲಿ ಸ್ಥಾಪನೆ ಮಾಡಿದ್ದು. ಅವರು ಒಬ್ಬರೇ ವ್ಯಕ್ತಿ ಇದಷ್ಟು ದೊಡ್ಡ ದೇವಸ್ಥಾನ, ಇಷ್ಟು ದೊಡ್ಡ ವಿಗ್ರಹ ಎಲ್ಲ ಸ್ಥಾಪನೆ ಮಾಡಿದರು. ಈ ದೇವಸ್ಥಾನದ ವಿಶೇಷ ಏನಂದರೆ ಅವರ ತಪಶಕ್ತಿ. ಅವರಿಲ್ಲಿ ಧ್ಯಾನಸ್ಥರಾಗ್ತಿದ್ರು. ಈ ಜಾಗ ಅದಕ್ಕೆ ಅಷ್ಟು ಪವಿತ್ರವಾದದ್ದು. ಇಲ್ಲಿ ದರ್ಶನ ಮಾಡ್ಕೊಂಡು ಹೋದರೆ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ ಇದೆ ಜನಗಳಲ್ಲಿ. ಅದಕ್ಕೋಸ್ಕರ ಪ್ರತಿ ವರ್ಷ ಅಷ್ಟು ಜನ ಕಾಯ್ತಾರೆ. ಇಲ್ಲಿ ಅವರ ಫೋಟೋ ಇದೆ ಬಲಗಡೆ. ಅವರು ಇಲ್ಲಿ ಕೂತ್ಕೊಂಡ್ರೆ ಆ ಎದುರುಗಡೆ ಸ್ವಾಮಿಯಿಂದ ಉತ್ತರ ಬರ್ತಿತ್ತಂತೆ. ಅವರು ಉತ್ತರ ಕೊಡೋರು. ನಾವು ಚಿಕ್ಕವರಿಂದ ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ. ಬೇಕಾದಷ್ಟು ಸಾವಿರಾರು ಜನ ಅವರ ತಪಶಕ್ತಿಯಿಂದ ಅವ್ರು ಕಾಪಾಡಿದ್ದಾರೆ ಅವ್ರನ್ನ. ಅವ್ರು ಮಿರಾಕಲ್ಸ್ ನಡೆಸಿದ್ದಾರೆ. ಆದರೆ ಸುಮ್ಮನೆ ಕೈಯಲ್ಲಿ ವಿಭೂತಿ ಕೊಡೋದು, ಮಂತ್ರ ಹಾಕೋದು ಆ ಥರದವರಲ್ಲ ಅವರು.
ತಪೋಶಕ್ತಿಯಿಂದ ಮಾಡಿದ್ದಾರೆ.
ತಪಶಕ್ತಿಯಿಂದ ಮೇಲ್ಗಡೆ ಸ್ವಾಮಿ ಇದ್ದಾರಲ್ಲ, ಅಲ್ಲಿ ಎದುರುಗಡೆ ನಿಂತ್ಕೊಂಡು ಅವರು ಪೂಜೆ ಆದಮೇಲೆ ಬಂದು ಜನಗಳ ಅವ್ರ ಕಷ್ಟಗಳು ಹೇಳ್ಕೊಳ್ತಾಯಿದ್ರೆ ಅವ್ರು ಸ್ವಾಮಿ ಕಡೆ ಮುಖ ನೋಡಿ ಹಣೆಗೆ ವಿಭೂತಿ ಹಚ್ಚಿ ಏನೇನು ಅಂತ ಹೇಳ್ಬಿಡ್ತಿದ್ರು.
ಈಗ ಈ ನೆಲಮಾಳಿಗೆ ಸಾಯಿಬಾಬಾನ ವಿಶೇಷತೆ ಏನು? ಯಾಕಂದರೆ ವರ್ಷಕ್ಕೊಮ್ಮೆ ಮಾತ್ರ ಬರ್ತಾರೆ. ಆ ವಿಗ್ರಹವನ್ನು ಕಣ್ತುಂಬಳಿ ಒಂದು ರೀತಿ ಜೀವ ಕಳೆ ಇರುವಂಥದ್ದು.
ನಮ್ಮ ತಾತ ಅವರು ಇಲ್ಲೇ ಅವರು ಜಪ ತಪ ಮಾಡ್ತಿದ್ದ ಜಾಗ ಇಲ್ಲಿ. ಅದು ಜೀವಕಳೆ ತುಂಬಿದ್ದಾರೆ ಅವರು. ಅದಕ್ಕೆ ಪ್ರತಿ ವರ್ಷ ಐದನೇ GuruPurnima ಐದನೇ ದಿನ ವಿಶೇಷವಾದ ಪೂಜೆ ನಡೆಯುತ್ತೆ. ಅದೇ ದೊಡ್ಡ ನಮಗೆ ಗುರುಪೂರ್ಣಿಮೆದು ಇದು.
ವರ್ಷಕ್ಕೊಮ್ಮೆ ಮಾತ್ರ ಅದು
ವರ್ಷಕ್ಕೊಮ್ಮೆ ಮಾತ್ರನೇ ಇದನ್ನು ಓಪನ್ ಮಾಡೋದು ನಾವು.
ಓಪನ್ ಮಾಡುವಂಥದ್ದು. ಸೊ ಇಲ್ಲಿ ನೋಡೋದು ಏನೇನೆಲ್ಲ ಇದೆ ಅಂತೇಳಿ
ಇದು ಸಾಲಿಗ್ರಾಮ ಇದೆ, ಎಲ್ಲ ಥರ ವಿಗ್ರಹಗಳಿದ್ದಾರೆ, ಎಲ್ಲ ದೇವರು ಇದ್ದಾರೆ ಇಲ್ಲಿ. ನಮ್ಮ ತಾತ ಅವರೇ ಎಲ್ಲ ಮಾಡಿದ್ದು.
ಈ ಸಾಯಿಬಾಬಾ ಭಾವಚಿತ್ರ ವಿಶೇಷವಾಗಿದೆಯಲ್ಲ, ಏನದು ಅಂತೇಳಿ?
ಅದು ನಗುಮೊಗದಿಂದ ಕೂತಿದೆ. ದಿನ ನಾವು ರಾತ್ರಿ ಬಂದು ಸ್ವಾಮಿಗೆ ಹಾಲು, ಹಣ್ಣು, ನೀರು ಎಲ್ಲ ಇಟ್ಬಿಟ್ಟು ಸ್ವಾಮಿನ ಮಲಗಿಸ್ಬಿಟ್ಟು ಹೋಗ್ತೀವಿ. ನಮ್ಮ ತಾತ ಅವ್ರು ಮಾಡ್ತಿದ್ದಿದ್ದು ನಾವು ಇವತ್ತು ಅದನ್ನು ಮುಂದೆ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ನಾವು.
ಸೊ ಎಷ್ಟು ವರ್ಷದಿಂದ ಇದಾಗ್ತಾ ಇದೆ?
ಸುಮಾರು ಒಂದು 68 ವರ್ಷ, 70 ವರ್ಷ. ಇಲ್ಲಿಗೆ ಬಂದು 54 ವರ್ಷ.
54ನೇ ಇಸ್ವಿಯಿಂದ
ಅಲ್ಲಿ 38ನೇ ಇಸ್ವಿಲಿ ಅವರು
86 ವರ್ಷದ ಇತಿಹಾಸ ಇದೆ.
ಸ್ಥಾಪನೆ ಮಾಡಿದ್ರು. ಹೊಸ ಕಟ್ಟಡ ತಗೊಂಡು ಅವರು ಮಾಡಿ ಅವ್ರು ಮಾಡ್ಕೊಂಬಂದಿದ್ದಾರೆ.
ಹಿಂಗೆ ಯಾವ ರೀತಿ ಕಾಯ್ತಾ ಇರ್ತಾರೆ ಇಲ್ಲಿ ಅಂತ, ವರ್ಷಕ್ಕೊಮ್ಮೆ ಕಾಯ್ಲಿಕ್ಕೆ, ವರ್ಷಕ್ಕೊಮ್ಮೆ ನೋಡ್ಲಿಕ್ಕೆ ಹೇಗೆ ಕಾಯ್ತಾ ಇರ್ತಾರೆ ಭಕ್ತರು?
ಒಂದು ವಿಶೇಷ,
ಭಕ್ತಾದಿಗಳು ತುಂಬಾ ಶ್ರದ್ಧೆಯಿಂದ ಬಂದು ಭಕ್ತಿಯಿಂದ ಕಾಯ್ತಾ ಇರ್ತಾರೆ.
ಇದು ಸೌತ್ ಇಂಡಿಯಾದಲ್ಲಿ ಮೊದಲನೇ ಸಾಯಿಬಾಬಾ ದೇವಸ್ಥಾನ.
ಮಹಾರಾಷ್ಟ್ರ,
ಮುಂಚೆ ಸಾಯಿಬಾಬಾ ಯಾರು ಅಂತಲೇ ಗೊತ್ತಿರಲಿಲ್ಲ. ಇವರಿಗೆ ಅವ್ರ ದರ್ಶನ ಕೊಟ್ಟು ಅವ್ರಿಗೊಂದು ಮೂಲ ಫೋಟೋ ಕೊಟ್ಟು ಯಾರೋ ತಂದುಕೊಟ್ರಂತೆ. ಅದರಿಂದ ತಂದಿಟ್ಕೊಂಡು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ದು.
ದಕ್ಷಿಣ ಭಾರತದಲ್ಲೇ ಮೊದಲ ದೇವಸ್ಥಾನ.
ಇದೇ ಮೊದಲನೇ ದೇವಸ್ಥಾನ
ಓಕೆ.
ಶಿರಡಿ ಶಿರಡಿ.
ಶಿರಡಿ ಆದಮೇಲೆ ಸೌತ್ ಇಂಡಿಯಾದಲ್ಲಿ.
ದಕ್ಷಿಣ ಭಾರತದಲ್ಲಿ
ಹೌದು, ಇದೇ ಫಸ್ಟು. 1938ರಲ್ಲಿ ಅಲ್ಲಿ ಕಾಳಿ ನೆಲಮಾಳಿಗೆ ವಿಶೇಷ, ಅವ್ರು ಇಲ್ಲಿ ತಪಸ್ಸು ಮಾಡ್ತಿದ್ರು, ಧ್ಯಾನ ಮಾಡ್ತಿದ್ರು.
ಸ್ಥಾಪನೆ ಆಗಿದೆ. ಇದು ಈ ನೆಲಮಾಳಿಗೆ ಹೇಳಿ ನನಗೆ.
ಅದೇ ಅವ್ರ ಶಕ್ತಿ.
ಸಾಯಿಬಾಬಾ ವಿಗ್ರಹ ಮತ್ತೆ ಹೆಬ್ಬಾವು ಜೊತೆ.
ಅವ್ರಿಗಿಲ್ಲಿ ಉತ್ತರ ಬರ್ತಿತ್ತು ದೇವರಿಂದ, ದೇವರಿಂದ ಕೇಳಿಸ್ತಿತ್ತಂತೆ.
ನೋಡಿ ಇಲ್ಲಿ ಪಾದ,
ಅವ್ರಿಗೆ ಆ ಶಕ್ತಿ ಇತ್ತು ಇಲ್ಲಿ. ಅದಕ್ಕೆ ಇದು ತುಂಬ ವಿಶೇಷ. ಅವ್ರು ಹೇಳೋರು ಇಲ್ಲಿ ಸಪ್ತ ಋಷಿಗಳು ಇದ್ದಾರೆ ಈ ಜಾಗದಲ್ಲಿ, ಸಪ್ತ ಋಷಿಗಳು ನನಗೆ ಕಾಣಿಸಿದ್ದಾರೆ ಇಲ್ಲಿದ್ದಾರೆ, ಆ ಥರ ಹೇಳ್ತಿದ್ರು. ಅಷ್ಟು ಗೊತ್ತು ನನಗೆ.
ಇಲ್ಲಿ ಪಾದ ಇದೆ ನೋಡಿ.
ಇದು ಮೈಸೂರಿನ ನೆಲಮಾಳಿಗೆಯ ಸಾಯಿಬಾಬಾ ದರ್ಶನದ ವಿಶೇಷತೆಗಳು. ಖಂಡಿತವಾಗಿಯೂ ಇಲ್ಲಿದ್ದಂತಹ ಸಾಯಿಬಾಬಾ ಭಕ್ತರೊಬ್ಬರು ತಪಸ್ಸನ್ನು ಮಾಡಿದರು. ಆ ತಪೋಬಲದಿಂದಾಗಿ ಈ ಒಂದು ನೆಲಮಾಳಿಗೆಯಲ್ಲಿ ಸಾಯಿಬಾಬಾ ಪ್ರತಿಷ್ಠಾಪನೆ ಆಗಿದ್ದಾರೆ. ಇಲ್ಲಿ ವರ್ಷಕ್ಕೊಮ್ಮೆ ಬಂದು ದರ್ಶನವನ್ನು ಪಡೆದರೆ ಖಂಡಿತವಾಗಿಯೂ ಭಕ್ತರ ಎಲ್ಲರ ಆಸೆಗಳು, ಮನದ ಏನು ಇಂಗಿತ ಇರ್ತದೆ, ಅದು ನೆರವೇರ್ತದೆ. ಇದೇ ಕಾರಣಕ್ಕಾಗಿ ವರ್ಷಪೂರ್ತಿ ಮೇಲ್ಭಾಗದಲ್ಲಿರುವಂತಹ ಸಾಯಿಬಾಬನಿಗೆ ಪೂಜೆ ಸಲ್ಲಿಸುವಂತಹ ಭಕ್ತರು ವರ್ಷಕ್ಕೊಮ್ಮೆ ಗುರುಪೂರ್ಣಿಮೆಯಲ್ಲಿ ಈ ನೆಲಮಾಳಿಗೆಯ ಸಾಯಿಬಾಬನ ದರ್ಶನವನ್ನು ಪಡೆದು ತಮ್ಮ ಕೋರಿಕೆಗಳನ್ನು ಈಡೇರಿಸ್ಕೊಳ್ತಾರೆ ಅನ್ನೋ ಒಂದು ನಂಬಿಕೆ ಈಗಲೂ ಸಹ ಇದೆ. ಕಳೆದ 86 ವರ್ಷಗಳಿಂದ ಇದೇ ರೀತಿಯಾದಂತಹ ಪದ್ಧತಿ ಆಚರಣೆಯಲ್ಲಿದೆ. ಹೀಗಾಗಿ ಒಂದು ಕಡೆ ಹಾಸನದಲ್ಲಿ ಹಾಸನಾಂಬೆ ವರ್ಷಕ್ಕೊಮ್ಮೆ ದರ್ಶನವನ್ನು ನೀಡಿದರೆ, ಇಲ್ಲಿ ಮೈಸೂರಿನ ಅಗ್ರಹಾರದಲ್ಲಿರುವಂತಹ ಪ್ರಸನ್ನ ಸಾಯಿ ಮಂದಿರದಲ್ಲಿ ವರ್ಷಕ್ಕೊಮ್ಮೆ ಸಾಯಿಬಾಬಾ ನೆಲಮಾಳಿಗೆಯಲ್ಲಿ ದರ್ಶನವನ್ನು ನೀಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, TV9.